Hi hello namaste, Dhanu Birwas YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಎನ್ನ ಫ್ರೆಂಡ್ ಮಲ್ದಿನಂಚಿನ ಪೆನ್ಸಿಲ್ ಸ್ಕೆಚ್ ಉಂದು ಮುರಾನಿ ಪರತ್ ಬುಕ್ ಪೂರ ಉಲಾಡಿತ್ತಿನ ಪಿದಯಿ ಪಾಡ್ನಗ ಅಲ್ಪ ಗೋಣಿಡ್ ತಿಕ್ಕಿನಂಚಿನ ಪೆನ್ಸಿಲ್ ಸ್ಕೆಚ್ ಬಾರಿ ಪೊರ್ಲುದ ಒಂಜಿ ಪೆನ್ಸಿಲ್ ಸ್ಕೆಚ್ ಪನೊಲಿ. ಉಂದು ಪರತ್ತಾದ್ ಏತೋ ಸಮಯ ಮಲ್ತಿನ ದುಂಬು ಮಲ್ತಿನ ಪೆನ್ಸಿಲ್ ಸ್ಕೆಚ್ ಎಂಕ್ಲೆಗ್ ತಿಕ್ಕುದುಂಡು. ಐತ ಒಂಜಿ ಎಲ್ಯ ತುಣುಕುನು ವಿಡಿಯೋ ಮಲ್ತುದು ಯಾನ್ ಮುಲ್ಪ ಪಾಡ್ದೆ. ಬಾರಿ ಶೋಕುಡು ಅವು ದಾನ ಪಿಜಿನ್ ತಿಂತಿಜ್ಜಿ ಆಂಡಲ ಬಾರಿ ಶೋಕು ಮಲ್ತುದೆ ಪನೊಲಿ. ಆರ್ಟ್ ತೂಲೆಗ್ ಏತ್ ಶೋಕು ಮಲ್ತುದೆ ಪೆನ್ಸಿಲ್ ಸ್ಕೆಚ್ ಪಂಡ. ಉಂದು ಎಂಕಲ್ನ ದೇವಸ್ಥಾನದ ಸ್ವಾಮೀಜಿ ಅರ್ನ ಪೆನ್ಸಿಲ್ ಸ್ಕೆಚ್. ಫಸ್ಟ್ ಪೋಯಿನಂಚಿನ ಎನ್ನ ಮೆಗ್ಯನ ಫೋಟೋ ಅವು. ಬಾರಿ ಶೋಕುಡು ಮಲ್ತುದೆ ಒಂಜಿ ಪೆನ್ಸಿಲ್ ಸ್ಕೆಚ್. ಇಂದು ಕಲೆಗ್ ಬೆಲೆ ಕೊರೊಡು. ಉಂದು ಆಯನ ಫ್ರೆಂಡ್ ಆದಿಪ್ಪು ಗೊತ್ತಿಜ್ಜಿ ಏರ್ ಪಂದ್. ಏತ್ ಶೋಕು ಆತುಂಡು ತೂಲೆ. ಅವು ಒಂಜಿ ಕಲೆ ಇಂದ್ ಪನೊಲಿ ಪೆನ್ಸಿಲ್ ದ ಆಯನ ಫ್ರೆಂಡ್. ಉಂದು ಡೌಟ್ ಉಂಬೆ 10th ಉಪ್ಪುನಗನ ಕಾಲೇಜ್ ಉಪ್ಪುನಗನ ಉಂದು ಎನ್ನ ಫ್ರೆಂಡ್ ನ ಮಗಲ್ ಮಾನ್ವಿ ಪಂದ್. ಉಂದು ಎನ್ನ ಮೆಗ್ಯೆ ಕಸಿನ್ ಬ್ರದರ್ ಮಿಥುನ್. ಬಾರಿ ಶೋಕು ಆತುಂಡು ಪೆನ್ಸಿಲ್ ಸ್ಕೆಚ್ ಒಂಜಿ ಕಲೆಗ್ ಒಂಜಿ ಏಪಲ ಬೆಲೆ ಕೊರೊಡು ಪನ್ಪಿನಂಚಿನ ಒಂಜಿ. Thank you ಉಂದೊಂಜಿ ವಿಡಿಯೋ ಎಂಕ್ ಕೊರ್ನೆಕ್. ದಾಯೆ ಪಂಡ ಉಂದು ಫೋಟೋ ಆಯೆ ಮಲ್ದಿನ ತಿಕ್ಕಿನೇಟ್ ಅಲ್ಪ ಎಂಕ್ ಒಂಜಿ ವಿಡಿಯೋ ಪಾಡ್ರೆ ಅವಕಾಶ ತಿಕ್ಕುಂಡು. ನಮ್ಮ ಪೆರ್ಮೆದ ಕಲಾವಿದೆ ತುಳುನಾಡುದ ಪೃಥ್ವಿ ಅಂಬರ್. ಉಂದು ಆಯನನೆ ಫೋಟೋ. ನಮ್ಮ ಕಲೆಗಾರನ ಫೋಟೋ ಬೇತೆ ಏರ ಬುಡ್ಪದಿನಿ. ಒತ್ತ ಅಂದ್ ಉಂದು ಅಂದ್ ಉಂದು ಫೋಟೋ ಅಂದ್ ಅವು ಏರ್ ಬೊಕ ನಮ್ಮ ಪೆರ್ಮೆದ ಮೋದಿಜಿ.